Abhilash D5 YouTube channel ಕಡೆಯಿಂದ. ಇವಾಗ ನೋಡ್ತಿರೋ ಐಟಮ್ ಬಂದ್ಬಿಟ್ಟು ಕೆನಾನ್ ಬ್ಯಾಟ್ರಿ. ಇದು ಬಂದ್ಬಿಟ್ಟು Simpex ಕಡೆಯವರಿಂದ ಕೆನಾನ್ 200Dಗೆ ಬ್ಯಾಟ್ರಿ. ನೋಡೋಣ ಯಾವ ಥರ ಇದೆ ಅಂತ. ಈ ಥರ ಇರುತ್ತೆ. ಇದರಲ್ಲಿ ಒಂದು ಚಾರ್ಜರ್ ಕೊಟ್ಟಿರ್ತಾರೆ ಈ ಥರ. ಇದನ್ನು ಸೈಡ್ಗೆ ಇಟ್ಟರೆ ಎರಡು ಬ್ಯಾಟ್ರಿಗಳು ಬರುತ್ತೆ ಈ ಥರ ಬ್ಯಾಟ್ರಿಗಳು. ಇದನ್ನು ಈ ಥರ ಫಿಕ್ಸ್ ಮಾಡಬೇಕು ನೋಡಿ. ಇನ್ನೊಂದು ಬ್ಯಾಟ್ರಿ ಬರುತ್ತೆ. ಈ ಕ್ಯಾಮ್ರಾದಲ್ಲಿ ಎರಡು ಬ್ಯಾಟ್ರಿ ಇದ್ದರೆ ತುಂಬ ಉಪಯೋಗ ಆಗುತ್ತೆ. ಈ ಬ್ಯಾಟ್ರಿ ಯಾವುದ್ಯಾವುದಕ್ಕೆಲ್ಲ ಆಗುತ್ತೆ ಅಂದರೆ ಯಾವ್ಯಾವ ಕ್ಯಾಮ್ರಾಗಾಗುತ್ತೆ, DSLR ಆಗುತ್ತೆ, ಮಿರರ್ಲೆಸ್ಗಾಗುತ್ತೆ. ಅದು ಕೆನಾನಲ್ಲಿ ಯಾವ್ದು ಅಂತ ನೋಡೋಕೆ ಹೋದರೆ ಕೆನಾನ್ 200D ಅಂತ, Canon 250D, 750D, 760D, 800D, 77D ಮತ್ತು ಮಿರರ್ಲೆಸ್ ಕ್ಯಾಮ್ರಾದಲ್ಲಿ ಕೆನಾನ್ನಲ್ಲೇ EOS M3, M5, M6, Mark II 1 ಈ ಕ್ಯಾಮ್ರಾಗಾಗುತ್ತೆ. ಕ್ಯಾಮ್ರಾದಲ್ಲಿ ಈ ಥರ ಬ್ಯಾಟ್ರೀಸ್ ಬರುತ್ತೆ. ಈ ಬ್ಯಾಟ್ರೀಸ್ ಬಂದ್ಬಿಟ್ಟು 6000 mAh battery ಆಗಿರುತ್ತೆ. 7.4 ವಾಟ್ದು Simpex ಅವ್ರದ್ದು ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾಮ್ರಾ ಚೆನ್ನಾಗುತ್ತೆ. ಸಿಂಗಲ್ ಬ್ಯಾಟ್ರಿ ಆದರೆ ಕ್ಯಾಮ್ರಾದು ಕೆನಾನ್ 200Dಗೆ 3000 ಬೀಳುತ್ತೆ ಒಂದು ಬ್ಯಾಟ್ರಿಗೆ. ಇದು 2500ದಲ್ಲಿ ಎರಡು ಬ್ಯಾಟ್ರಿ ವಿತ್ ಚಾರ್ಜರ್. ಈ ಚಾರ್ಜರಲ್ಲಿ ಬಿ ಪಿನ್ ಮತ್ತು ಸಿ ಪಿನ್ ಎರಡು ಸಪೋರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಬಿ ಪಿನ್ ಮತ್ತು ಸಿ ಪಿನ್. ಇದು ಫುಲ್ ಚಾರ್ಜ್ ಆಗೋದಕ್ಕೆ ಒಂದು 4 ಅವರ್ಸ್ ತಗೊಳುತ್ತೆ. ಚೆನ್ನಾಗಿದೆ. ಕ್ಯಾಮ್ರಾಗೆ ಹಾಕಿ ತೋರಿಸ್ತೀನಿ. ಇದೇ ನನ್ನ ಕ್ಯಾಮ್ರಾ. ಈ ಥರ ಇದೆ ನೋಡೋಕ್ಕೆ ಚೆನ್ನಾಗಿದೆ. ಹೇಗಿದೆ ನೋಡಿ, ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ ಇಲ್ಲಿರುತ್ತೆ ಬ್ಯಾಟ್ರಿ ಹಾಕೋದು. ಈ ಥರ ಹಾಕ್ಬೇಕು ಬ್ಯಾಟ್ರಿನ. ಬರ್ತು ಲಾಕ್ ಲಾಕ್ ಆಯ್ತು. ಇದು ಲಾಕ್ ಆದಮೇಲೆ ಈ ಥರ ಬ್ಲಿಂಕ್ ಆಗುತ್ತೆ ಲೈಟ್ ಬಂದು ಆನ್. ಆನ್ ಆಯಿತು. ಫುಲ್ ಚಾರ್ಜ್ ಇದೆ ನೋಡ್ಬೋದು.